ಯಾವ ಕೆಲ್ಸ ಇಷ್ಟ ಆಯ್ತು? ಕ್ಯಾಚರ್ ಆಗ್ಬೇಕಾ? ಅದ್ಭುತ.
ಏನಿದು, ಎಲ್ಲನೂ ತಗೊಂಡ್ ಕುಂತ್ಬಿಟ್ಟಿದ್ದೀರಲ್ಲ.
Hi, welcome back to Anu Kannada channel. ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಒಂದು ಬೆಟ್ಟದ ನೆಲ್ಲಿಕಾಯಿ ಮತ್ತು ಆಮ್ಲ ಅಂತಾರಲ್ಲ, ಅದ್ರದ್ದು ಒಂದು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ಇದರಿಂದ ನಮಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳ್ತೀನಿ. ನಮ್ಮ ಬಾಡಿಗೆ ಇದರಿಂದ ನಮ್ಗೆ ಏನೇನು ಬೆನಿಫಿಟ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ಫಸ್ಟ್ ಹೇಳಬೇಕು ಅಂತ ಅಂದರೆ, ಇದರಿಂದ ನಮಗೆ ಶುಗರ್ ಇರೋರಿಗೆ, ಏನು ಶುಗರ್ ಏನಾದರೂ ಇತ್ತು ಅಂತಂದರೆ ಅವ್ರಿಗೆ ಒಂದು ಶುಗರ್ನ ಒಂದು ಶುಗರ್ ಲೆವೆಲ್ ಕರ್ ಕಂಟ್ರೋಲ್ ಆಗುತ್ತೆ. ಸೊ ಇದನ್ನು ತೊಗೊಳೋದ್ರಿಂದ ಅವ್ರ ಶುಗರ್ ಲೆವೆಲ್ ಅನ್ನೋದು ಕಂಟ್ರೋಲಿಗೆ ಬರ್ತಾ ಇರುತ್ತೆ. ಅದಾದಮೇಲೆ ಹಾರ್ಟಿಗೆ ಇದು ತುಂಬ ಒಳ್ಳೆಯದು. ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್, ಬಾಡಿಲೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ತುಂಬ ಒಳ್ಳೆಯದು ಇದು. ಇನ್ನು ಅದಾದಮೇಲೆ ಸ್ಕಿನ್ನು ಮತ್ತು ಹೇರ್, ಇದಕ್ಕೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಹೇರ್ ಫಾಲ್ ಮತ್ತು hair dandruff, hair hair dandruff ಅಂತಾರಲ್ಲ, ಕೂದಲುದ್ರೋದು ಇಲ್ಲ ಕೂದಲಲ್ಲಿ ಒಟ್ಟು ಅಂತ ಹೇಳ್ತಾರಲ್ಲ, ಆ ಥರ ಏನಾದರೂ ಆಗ್ತಾಯಿದ್ರೆ ಅದಕ್ಕೆ ಇದು ತುಂಬಾ ಒಳ್ಳೆಯದು. ಅದಾದಮೇಲೆ ಇದು ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದಕ್ಕೆ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಂದರೆ ವೆಯ್ಟ್ ಲಾಸ್ ಮಾಡೋರಿಗೆ ಇದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು, ಹೋಮ್ ರೆಮಿಡಿ. ಇದನ್ನು ನಾವು ವಾರದಲ್ಲಿ ಒಂದು ಮೂರು ನಾಲ್ಕು ಸತಿ ತೊಗೊಳೋದ್ರಿಂದ ವೆಯ್ಟ್ ಲಾಸ್ ಮಾಡೋರಿಗೆ ಮ್ಯಾನೇಜ್ಮೆಂಟ್ಗೆ ತುಂಬ ಇಂಪ್ರೂವ್ ಆಗುತ್ತೆ. ಇದನ್ನು ನಾವು ಯಾಕೆ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ತೊಗೊಬೇಕು ಅಂತಂದರೆ, ಇದರಲ್ಲಿ ಲೋ ಕ್ಯಾಲೋರಿ ಇರುತ್ತೆ ಮತ್ತು ಹೈ ಫೈಬರ್ ಇರುತ್ತೆ. ಹಂಗಾಗಿ ಇದು ನಮ್ಮ ವೆಯ್ಟ್ನ ಮ್ಯಾನೇಜ್ಮೆಂಟ್ ಮಾಡುತ್ತೆ. ಇಷ್ಟು ಬೆನಿಫಿಟ್ಸ್ ಇರೋ ಅಂಥ ಒಂದು ಬೆಟ್ಟದ ನೆಲ್ಲಿಕಾಯಿನ ತೊಗೊಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಬಾಡಿಗೆ. ನಾನು ಯಾವ ರೀತಿ ತೋರಿಸಿದ್ದೀನಿ ಅಂತ ಅಂದರೆ, ನಾವು ಕ್ಲೀನಾಗಿ ಅದನ್ನೆಲ್ಲ ವಾಶ್ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಕರಿಬೇವು ಇದನ್ನು ಹಾಕಿ ಮಿಕ್ಸಿ ಮಾಡಿ ಇದನ್ನು ಚೆನ್ನಾಗಿ ನುಣ್ಣಗೆ ಹಿಂಡ್ಕೊಬೇಕು. ಇಲ್ಲಾಂದರೆ ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಅದರ ರಸನ ತೊಗೊಂಡು ಅದನ್ನು ನೆಕ್ಸ್ಟ್ ಐಸ್ ಕ್ಯೂಬ್ ಬರುತ್ತಲ್ಲ ಅದಕ್ಕೆ ಹಾಕಿಬಿಟ್ಟು ಇಟ್ಕೊಂಡ್ರೆ ಅದು ಕ್ಯೂಬ್ ಆಗುತ್ತೆ. ಅಂದರೆ ನಾವು ಕ್ಯೂಬ್ ಮಾಡಿ ಇಟ್ಕೊಂಡ್ರೆ ಎಮರ್ಜೆನ್ಸಿ ಕೆಲ್ಸಕ್ಕೆ ಹೋಗೋರಿಗೆ ಯಾರಿಗಾದ್ರೂ ತುಂಬ ಹೆಲ್ಪ್ ಆಗುತ್ತೆ. ಇಮಿಡಿಯೇಟ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಅದು ತುಂಬಾ ಒಳ್ಳೆಯದು. ಏನಾದರೂ ಈ ಥರ ಬ್ಯುಸಿ ಇರೋರಿಗೆ, ಬ್ಯುಸಿ ಲೈಫಲ್ಲಿ ಇರ್ತಾರಲ್ಲ ತುಂಬ ಜನ ಇವಾಗ, ಅಂಥವ್ರಿಗೆಲ್ಲ ಈ ಥರ ಮಾಡಿಟ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಇನ್ನು ಇದು ತುಂಬಾ ಒಗರಿರುತ್ತೆ, ಒಂಥರ ಕುಡಿಯೋಕ್ಕಾಗಲ್ಲ. ಹಂಗಾಗಿ ಇದಕ್ಕೆ ಸ್ವಲ್ಪ ಪೆಪ್ಪರು ಮತ್ತು ಜೇನುತುಪ್ಪ, ಹನಿ, ಒಂದು ಸ್ಪೂನ್ ಹನಿ ಮತ್ತು ಸ್ವಲ್ಪ ಪೆಪ್ಪರ್ ಹಾಕಿಬಿಟ್ಟು ಐಸ್ ಕ್ಯೂಬ್ ಇರುತ್ತಲ್ಲ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ಬಿಸಿನೀರು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಜೀರ್ಣಕ್ರಿಯೆ ಆಗಿರ್ಬೋದು, ನಮ್ಮ ಹೋಲ್ ಡೇ ಫುಲ್ ಡೇನ ನಮಗೆ ಒಂಥರ ಎನರ್ಜೆಟಿಕ್ ಆಗಿರುತ್ತೆ, ಆ ಥರ ಒಂದು ಕೆಲಸ ಮಾಡುತ್ತೆ ಬಾಡಿನಲ್ಲಿ. ಇದನ್ನು ನಾವಿವತ್ತು ತೊಗೊಂಡಿದ್ದು.
ತುಂಬ ಅಂದರೆ ಒಗ್ರಿರುತ್ತೆ, ಕುಡಿಯೋಕ್ಕಾಗಲ್ಲ. ಒಂಥರ ಮೆಡಿಸಿನ್ ಅಂತ ಹೇಳ್ತಾರಲ್ಲ, ಮೆಡಿಸಿನ್ ತೊಗೊಳಕ್ಕೆ ಯಾರಿಗೂ ಇಷ್ಟ ಆಗಲ್ಲ, ಆ ಥರ ಇದು
ನೋಡ
ಯಶ್ವಿ, ನಿಮ್ಮ ಅಮ್ಮ ಒಂದು ಗ್ಲಾಸು, ನಂದು ಇನ್ನೊಂದು ಐಸ್ ಕ್ಯೂಬ್ ಬೇಕಾದ್ರೆ
ಬೆಸ್ಟು. ನಮ್ಮ ಮನೆಯಲ್ಲೇ ಸಿಗುವಂಥ ಮೆಡಿಸಿನ್ ಅಂದರೆ ಇದೆ ಅಂತ ಹೇಳ್ಬೋದು.
ಹ್ಮ್
ಚೆನ್ನಾಗಿದೆ ಕಡ.
ಕುಡ್ದು ನೋಡು.
ಹ್ಞೂ ಕಣ.
ರೀ, ಏನ್ ಮಾಡ್ಕೊಂಡ್ ಕುಂತಿದೀಯ?
ಹ್ಞೂ ಒಂದು ಜಿರಳೆ ಬಂದಿತ್ತು ಒಳಗಡೆ, ಒಂದು ಜಿರಳೆ ಇತ್ತಾ, ನೋಡಕ್ ನೋಡಕ್ಕಂತ ಹೋದೆ.
ಆ ಹ್ಮ್ ಸರಿ, ಆಗ್ಲೇ ಜಿಲ್ಲೆ ಇತ್ತು ತೆಗಿತಿದ್ದೆ. ಹ್ಮ್
ಫ್ರಿಜ್ಜುನು ಫುಲ್ ಗಲೀಜು ಕಾಣಂಗೆ ಕಾಣತ್ತು. ಸ್ವಲ್ಪ ತಡಿ, ಫಸ್ಟ್ ಟ್ರೇ ಅಷ್ಟು ತೊಳೆದು ಬಿಡೋಣ ಅಂತ ಒಂದು ಟ್ರೇ ತೊಳೆದೆ.
ಹ್ಮ್
ಮತ್ತೆ ಇನ್ನೊಂದು ತೆಗೆದೆ, ಅದು ನೋಡಿದ್ರೆ ಅದು ಗಲೀಜಾಗಿತ್ತು ಟ್ರೇ ಎಲ್ಲ.
ಹ್ಮ್ ಹ್ಮ್ ತಕ್ಕಂತ ತಕ್ಕಂತ ಎಲ್ಲ ತಕ್ಕೊಂಡ್ ಕುಂತ್ಬಿಟ್ಟಿದೀಯ.
ತಡಿ ತಡಿ ಅಂದ್ಬಿಟ್ಟು ನಾನು ಅದಕ್ಕೆ ಫುಲ್ ಎಲ್ಲ ಫುಲ್ ಆಲ್ ಕ್ಲಿಯರ್ ಮಾಡಿಬಿಡೋಣ ಅಂತ ಫುಲ್ ಎಲ್ಲ ಬಿಸಿನೀರು ಹಾಕಿ, ಬಿಸಿನೀರಲ್ಲಿ ಒದ್ದೆ ಮಾಡ್ಕೊಂಡು ಬಟ್ಟೆ ಮಾಡ್ಕೊಂಡು ಸೋಪ್ ಹಾಕಿ ಕ್ಲೀನಾಗಿ ತೊಳ್ಕೊಂಬಿಟ್ರೆ ಎಲ್ಲ ಕ್ಲೀನಾಗಿ ಆಗುತ್ತೆ.
ಹ್ಮ್ ಇದಕ್ಕೆ ಇವ್ರು ಸಪೋರ್ಟ್ ಮಾಡ್ತಾವ್ರಾ ಸಾಹೇಬರು?
ನಮ್ಮ ಬಾಸ್ ಎದ್ದು ಬಿಟ್ರು ಇವತ್ತು ಬೆಳಿಗ್ಗೆ. ಡೈಲಿ ಒಂಬತ್ತುವರೆಗೆ ಎದ್ದೇಳ್ತಾರೆ, ಒಂಬತ್ತು ಗಂಟೆಗೆ ಎದ್ದೇಳೋರು. ಇವತ್ತು ಒಂಬತ್ತು ಆರು ಗಂಟೆಗೆ ಎದ್ದು ಬಿಟ್ಟಿದ್ದಾರೆ. ನಿದ್ದೆ ಬರ್ದಿದ್ದ ಹೆಲ್ಪ್ ಮಾಡ್ತಾರೆ.
ಏನಿದು ಎಲ್ಲಾನು ತಗೊಂಡ್ ಕುಂತ್ಬಿಟ್ಟಿದ್ದೀರಲ್ಲ.
Full all clear.
ನೀ ಒಂಥರ ಹೆಂಗ್ ಮಾಡ್ತಿದ್ಯಾ ಅಂದ್ರೆ, ಕ್ಲೀನ್ ಮಾಡ್ತಾ ಇದೀಯ ಅಂದ್ರೆ ಡೀಪ್ ಕ್ಲೀನೇ ಮಾಡ್ಕೊಂಡ್ ಕುಂತ್ಬಿಟ್ಟಿದೀಯ. ಹ್ಮ್ ಸರಿ ಹೋಯ್ತು, ಕೆಲ್ಸ ಇಲ್ಲಲ್ಲ ಇವತ್ತು, ಅದಕ್ಕೆ.
ಕೆಲಸ ಇತ್ತು. ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳೋಣ ಅಂತ ಅನ್ಕೊಂಡು ಪೋಸ್ಟ್ಪೋನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಇನ್ನು ಅವರು ಏನೋ ಫ್ರಿಡ್ಜ್ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ ಬಿಡು ಅಂತ ಅಂದ್ಕೊಂಡ್ರೆ, ನಾನು ಹೋಗಿ ಆಚೆ ಎಲ್ಲ ರಂಗೋಲೆಲ್ಲ ಬಿಟ್ಟು ಬರೋ ಅಷ್ಟೊತ್ತಿಗೆ ಅದನ್ನೆಲ್ಲ ಫುಲ್ ತೆಗೆದು ಅದನ್ನ ಫುಲ್ ಡೀಪ್ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ.
ಏನೋ ಹೇಳ್ತಿದ್ದಲ್ಲ ರಂಗೋಲೆ ಬಿಡುವಾಗ, ಅಲ್ಲಿ ರಂಗೋಲಿ ಬಿಟ್ಟ ಮೇಲೆ ಏನು ಅಂದಲ್ಲ, ಜನರಿಗೆ ಏನೋ ಹೇಳ್ತಿದ್ದಲ್ಲ.
ಗೊತ್ತಿಲ್ಲ.
ಏಯ್ ಹೇಳ, ಏಯ್ ಹೇಳಪ್ಪ.
ಏ ಗೊತ್ತಿಲ್ಲ. ಏ ಗೊತ್ತಿಲ್ಲ.
ಇದೇನೋ ಅಂದ ಕಣ್ರಿ ಯಶ್ವಿಕ್, ಅದ ಇದ ಅಂತ ಏನೇನೋ ಅಂತಿದ್ನಪ್ಪ. ಇದೇನು ಅದ, ಇದೇನು ಹಂಗ, ಏನೋ ಅಂದಪ್ಪ, ಏನೋ ಅಂದಲ್ಲ ಅಶ್ವಿನ? ಹಾಂ, ಇದೇನೋ ಹೋಗಿಲ್ಲ ಅಪ್ಪಂಗೆ ಹೇಳೋ.
ಏ ಹೋಗು.
ಇನ್ನು ಯಶ್ವಿಕ್ ಏನು ಹೇಳ್ತಾ ಇದ್ದ ಅಂತಂದರೆ, ರಂಗೋಲಿ ಬಿಡ್ತಾ ಇದ್ನಲ್ವ ಅವನು ಎದ್ದಿದ್ನಲ್ಲ, ಇದೇನು ರೋಡ ಇದು, ಎಲ್ಲ ಇಲ್ಲೇ ತುಳ್ಕೊಂಡು ಹೋಗ್ತಿದ್ದಾರೆ, ತುಳ್ಕೊಂಡು ಹೋಗ್ತಾರೆ ಎಲ್ಲ, ರೋಡ ಇದೇನು ಗೊತ್ತಾಗಲ್ವಾ, ರಂಗೋಲಿ ಬಿಟ್ಟಿರ್ತಾರೆ, ತುಳ್ಕೊಂಡು ಹೋಗ್ಬಾರ್ದು <laughs> ಅಂತೆಲ್ಲ ಹೇಳ್ತಾ ಇದ್ದ. ಸೊ ಅವನ ಬಾಯಲ್ಲೇ ಇನ್ನೊಂದ್ಸತಿ ಕೇಳೋಣ ಅಂತ ಹೇಳ್ಬಿಟ್ಟು ಕೇಳಿದರೆ ಅವನು ಹೇಳಲೇ ಇಲ್ಲ.
ಅಲ್ಲ, ಹಾಂ, ನಾನು ದೋಸೆ ದೋಸೆ ಇವತ್ತು ತಿಂಡಿ ಏನು?
ನೆಕ್ಸ್ಟ್ ಇನ್ನು ಟಿಫನ್ ಮಾಡಿಕೊಂಡು ಅವನಿಗೆ ರೆಡಿ ಮಾಡ್ತಾ ಇದ್ದೆ.
ದೋಸೆ, ಹೆಸ್ರು ಕಾಳು ದೋಸೆ, ಬೀಟ್ರೋಟ್ ಪಲ್ಯ, ಸಾಂಬಾರು ಮಾಡ, ಕಡಲೆಕಾಳು ಸಾಂಬಾರು ಮಾಡೋಣ ಅಂತ. ಸಾಕಿದಿಷ್ಟು ಉರಿರಿ ಅಂತ ಹೇಳಿದ್ರೆ ಏನು ಮಾಡಿದಿರ್ರಿ?
ಗಣೇಶನ್ ಮಾಡಂದ್ರೆ ಅವ್ರ ಫೋನ್ ಮಾಡಿದೀನಿ.
ಏನ್ ಏನಿದು? ಆ
ಅದು ಹುರ್ಗಡ್ಲೆ ಅಂತ ಮಾಡಕ್ಕಂತಾರ.
ನನ್ ಮಾಡ್ಕೊಳ್ಳೋರ್ಗೆ ಮಾಡ್ಕೊಳಕ್ ಬಿಡಲ್ಲ. ಮಧ್ಯೆ ಮಧ್ಯೆ ನಾನೇನೋ ಮಾಡ್ತೀನಿ ಏನೋ ಮಾಡ್ತೀನಿ ಅಂತ ಬಂದು ಕೆಲಸ ಮಾಡಿ ನೀನು. ಏನಪ್ಪ ತೋರ್ಸ್ಬೇಕ?
ಕಾಣಿಸ್ತಿಲ್ಲ.
ತೋರ್ಸಪ್ಪ, ಏನ್ ಮಾಡಿಯಪ್ಪ? ಹಾ, ನಾನು ಯಾವಾಗ ಫ್ರೀ ಇದ್ದಾಗ ಹುರ್ದು ಇಕ್ತೀನಿ ಬಿಡ್ರಿ ಅಂದ್ರೆ ಕೇಳಲಿಲ್ಲ. ಅದಕ್ಕೆ ಹುರ್ದು ಉಪಕಾರ ಹಾಕ್ಬಿಟ್ಟು ಇಕ್ಬಿಡ್ತೀನಿ ಅಂತ ಹೇಳಿ ಇಟ್ಕೊಂಬಿಟ್ಟು ತಗ ಇವಾಗ ತಿನ್ನು ನೀನೇ ಸೀದಿರವೆಲ್ಲ.
ಈ ಕಾಳು ಉರಿಯೋದು ಯಾಕೆ ಬಂತು ಅಂತಂದರೆ, ನಾನು ಸ್ನಾನ ಮಾಡ್ಸೋಕ್ಕೆ ಯಶ್ವಿಕಿಗೆ ಸ್ನಾನ ಮಾಡ್ಸೋಕೆ ಹೋಗಿದ್ದೆ. ಸೊ ಅವ್ರು ಕಾಳು ಉರಿತಾ ಇದ್ರು. ಅದೇ ಟೈಮಲ್ಲಿ ಅವ್ರ ಫ್ರೆಂಡ್ ಏನೋ ಬಂದರು ಅನಿಸುತ್ತೆ, ಹಂಗಾಗಿ ಅವರು ಆ ಕಡೆ ಈ ಕಡೆ ಹೋಗಿದ್ದಕ್ಕೆ ಅದು ಕಾಳು ಸೀದೋಗ್ಬಿಟ್ಟಿದೆ.
ಕೈ ಮುಗಿದು ಬಂದತೆ ಅವ್ರಿಗೆ.
ಪಾಪ ಆ ಥರ ಮಾಡೋರಲ್ಲ ಅವರು,
ಏನ
ಈ ದೋಸೆ
ಈ ಥರ ಮಿಸ್ಟೇಕ್ ಆಗಿಬಿಡುತ್ತೆ ಕೆಲವೊಂದು ಟೈಮಲ್ಲಿ.
ಗ್ರೀನ್ ದೋಸೆ.
ಗ್ರೀನ್ ದೋಸೆ ಇಷ್ಟ ಇಲ್ಲ.
ಹ್ಮ್ ಯಾಕೆ ಇಷ್ಟ ಇಲ್ಲ? ಅದೆಷ್ಟು ಹೆಲ್ತಿ ಗೊತ್ತಾ ಬಾಡಿಗೆ? ಹ್ಮ್ ಕೇಳು ನಿಮ್ಮ ಮ್ಯಾಮ್ನ. ಮ್ಯಾಮ್ ಇವತ್ತು ನಾನು ಗ್ರೀನ್ ದೋಸೆ ತಿನ್ಕೊಂಬಂದೆ ಅಂದರೆ, ಗ್ರೀನ್ ದೋಸೆ ಅಂದರೆ ಹೆಸ್ರು ಕಾಳು, ಪಾಲಕ್ಕು ಮತ್ತು ಶುಂಠಿ ಹಾಕ್ಬಿಟ್ಟು ಮಿಕ್ಸಿ ಮಾಡಿ ನೆನೆಸ್ಬಿಟ್ಟು ಅದನ್ನ ಕಾಳನ್ನೆಲ್ಲ ನೆನೆಸಿ, ನೆನೆಸಿರೋ ಕಾಳನ್ನ ಮಿಕ್ಸಿ ಮಾಡಿ ನಮ್ಮ ಮನೇಲಿ ಇವತ್ತು ದೋಸೆ ಮಾಡಿಕೊಟ್ಟವ್ರೆ ಮ್ಯಾಮ್. ಇದು good for health bad for health ಅಂತ ಕೇಳು, ಹೇಳ್ತಾರೆ. ಆಮೇಲೆ
ನಂಗೂ ಗೊತ್ತು ಗುಡ್ ಫಾರ್ ಅಂತ, ನಂಗೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ? ಯಾಕೆ ಇಷ್ಟ ಇಲ್ಲ? ಹಂಗೆ ಹೆಂಗಿರುತ್ತೆ ನೋಡು ಕಲರು.
ನಂಗೆ ಬೇರೆ ದೋಸೆ ಇಷ್ಟ.
ಅದನ್ನ ಮಾಡ್ತೀವಿ ತಾನೆ, ಅದ್ರ ಜೊತೆಗೆ ಇದು ತಿನ್ಬೇಕು. ಅದೊಂದೇ ಥರ ತಿಂದು ಬೋರ್ ಆಗಿರ್ತಲ್ವಾ, ಅದೊಂಥರ ಇದೊಂಥರ ಬೇ ಡಿಫ್ರೆಂಟ್ ಡಿಫ್ರೆಂಟ್ ಚೆನ್ನಾಗಿರುತ್ತೆ ಇದು.
ಹ್ಮ್ ಹ್ಮ್
ಇಲ್ಲ ನಿಮ್ಮ ಅಪ್ಪಾಜಿ ಸೀದಿರ ಕಾಳು ಮಾಡೈತಲ್ ಕೊಡ್ಲಾ, ತಿಂತೀಯ?
ಕಡ ಕಡ ಮೆತ್ತಗಿಲ್ಲವೆ.
ಇನ್ನು ಯಶ್ವಿಕಿಗೆ ಅವನಿಗೆ ದೋಸೆ ಹಾಕ್ಕೊಟ್ಟು ಅವನಿಗೆ ಟಿಫನ್ ಮಾಡಿಸಿ ಅವನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋ ಅಷ್ಟೊತ್ತಿಗೆ ತುಂಬ ಟೈಮ್ ಹೋಗ್ತಾನೆ ಇರುತ್ತೆ, ಗೊತ್ತೇ ಆಗಲ್ಲ.
ದೊಡ್ಡದು
ಬೆಳಗ್ಗೆ ಟೈಮ್ ಅಂತೂ ತುಂಬ ಬೇಗ ಆಗಿಬಿಡುತ್ತೆ. ಅವ್ರನ್ನ ಸ್ಕೂಲಿಗೆ ಕಳಿಸೋದಿದೆಯಲ್ಲ, ಅದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ ನಮಗೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದೇ ಥರ ಆಗ್ತಾನೆ ಇರುತ್ತೆ. ಇನ್ನು ಅದಾದಮೇಲೆ ಅವ್ರಿಗೂ ಟಿಫನ್ ಮಾಡಿಬಿಟ್ಟು ನಾವು ಟಿಫನ್ ಎಲ್ಲ ಮಾಡ್ಕೊಂಡ್ವಿ.
ಹ್ಮ್ ತಗೋ ಬೇಗ. ಎಷ್ಟು
ಇನ್ನು ಸಾಂಬಾರಿಗೆ ಅಂತ ಇವತ್ತು ಮಧ್ಯಾಹ್ನ ಊಟಕ್ಕೆ ಬಾಕ್ಸಿಗೆ ಅಂತೇಳ್ಬಿಟ್ಟು ಅವ್ರಿಗೆ ಅನ್ನ ಸಾಂಬಾರು ರೆಡಿ ಮಾಡ್ತಾಯಿದ್ದೆ. ಇನ್ನು ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಅದು ಸ್ವಲ್ಪ ಸಿಡ್ದಾದ್ಮೇಲೆ ಅದಕ್ಕೆ ಸಣ್ಣದಾಗಿ ಚಚ್ಕೊಂಡಿರೋವಂಥ ಬೆಳ್ಳುಳ್ಳಿನ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ಇದಕ್ಕೆ ಈರುಳ್ಳಿ ಮತ್ತು ಕರಿಬೇವು ಇವಿಷ್ಟನ್ನು ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಟೊಮೊಟೊ ಒಂದು ಒಂದು ಟೊಮೊಟೊ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ನಿಮ್ಗೆ ಡೌಟ್ ಆಗ್ಬಿಟ್ಟೈತೆ, ನಾವು ಹೆಂಗ್ ಕಾಳ್ ಹಂಗೇನು ಬರಂಗಿಲ್ಲ. ಅವು ಇನ್ನೊಂದ್
ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿರೋ ಮಸಾಲೆ ರುಬ್ಬಿರೋ ಮಸಾಲೆ ಅಂತ ಹೇಳಿದರೆ ಒಂದು ಸ್ವಲ್ಪ ಕಾಯಿಗೆ ಒಂದು ಅರ್ಧ ಬಟ್ಲು ಆಗುವಷ್ಟು ಕಾಯಿ, ಅದಕ್ಕೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್ ಸಾಂಬಾರು ಪೌಡರು ಮತ್ತು ಖಾರದ ಪುಡಿ ಇವಿಷ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಬೇಕು.
ಯಾವಾಗ ಸ್ಟಾಪ್ ಆಗ್ತದೆ, ಅದೇನೋ ಆಫರ್ ಐತೆ ನಮ್ಮೂರು.
ಇನ್ನು ಟೊಮೊಟೊ ಈರುಳ್ಳಿ ಎಲ್ಲ ಹುರಿದಿರುತ್ತಲ್ಲ, ಅದಕ್ಕೆ ಹುರಿದಿರುವಂಥ ಕಡಲೆಕಾಳು ಸ್ವಲ್ಪ ಹುರ್ಕೊಳ್ಬೇಕು. ಕಡಲೆಕಾಳನ್ನ ಹುರಿದಿರೋ ಕಡಲೆಕಾಳು ಹಾಕಿ ಇದಕ್ಕೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಟ್ರೆ ಒಂದು ಸ್ವಲ್ಪ ಹೊತ್ತು ಬೇಯ್ ಬೇಯಕ್ಕೆ ಇಟ್ಕೊಬೇಕಷ್ಟೆ.
ಒಂದೇ ಒಂದೂವರೆ.
ಅದಾದಮೇಲೆ ರುಬ್ಬಿರೋ ಮಸಾಲೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲೆನ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಹುರಿದು ಹುರ್ಕೊಂಡೋದಾದಮೇಲೆ ಆಮೇಲೆ ಇದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಒಂದು ಸಾಂಬಾರು ಅದಕ್ಕೆ ಒಂದು ಸಾಂಬಾರು ಅದಕ್ಕೆ ನೀರು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಿಂಡ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ಸಾಂಬಾರು. ಜಾಸ್ತಿ ನೀರಂಗು ಮಾಡಬಾರ್ದು, ತುಂಬ ಗಟ್ಟಿನೂ ಅನಿಸ್ಬಾರ್ದು, ಆ ಥರ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದಿಯೋಕೆ ಇಟ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹುಳಿ ಹುಳಿ ಮುಂದೆ ಇದ್ದರೆ ಈ ಸಾಂಬಾರು ಚೆನ್ನಾಗಿ ಅನಿಸುತ್ತೆ. ಮುದ್ದೆಗೆಲ್ಲ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಯಾವಾಗಾದರೂ ನೈಟ್ ಟೈಮು ಎಮರ್ಜೆನ್ಸಿ ಇತ್ತು ಅಂತಂದರೆ ಬೇಗ ಫಟ್ಟನಾಗಿ ಆಗೋಗ್ಬಿಡುತ್ತೆ. ಜಾಸ್ತಿ ನೈಟ್ ಯಾವಾಗಾದರೂ ಏನು ತರಕಾರಿ ಇಲ್ಲ ಅಂತಂದರೆ ಆವಾಗ ನಮಗೆ ಇದು ಬೇಗ ಆಗುತ್ತೆ. ಇನ್ನು ಅವರು ಆಫೀಸಿಗೆ ಹೋದರು, ಟಿಫನ್ ಮಾಡಿಕೊಂಡು ಆಫೀಸಿಗೆ ಹೋದರು. ಬೆಳಗ್ಗೆನೇ ಸ್ವಲ್ಪ ಅವ್ರಿಗೆ ಬಾಕ್ಸ್ಗೆ ಅಡುಗೆ ಏನಾದರೂ ಮಾಡಿಟ್ಬಿಟ್ರೆ ನನಗೆ ನೈಟ್ ಅಷ್ಟು ತಲೆ ಕೆಡ್ಸ್ಕೊಳೋ ಹಾಗಿರಲ್ಲ. ಏನಾದರೂ ಮುದ್ದೆ ಏನಾದರೂ ಮಾಡಿಕೊಂಡ್ರೆ ಒಂದು ಫುಲ್ ದಿನ ಅನ್ನೋದು ಅಡುಗೆದು ಅಷ್ಟು ತಲೆ ಕೆಡ್ಸ್ಕೊಳಂಗೆ ಇರಲ್ಲ.
ಯಾರು ಕೊಟ್ರು?
ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಯಶ್ವಿಕಿನ ಸ್ಕೂಲಿಂದ ಕರ್ಕೊಂಬರೋ ಡ್ಯೂಟಿ ಮಧ್ಯಾಹ್ನ ಒಂದು ಒನ್ ತರ್ಟಿ ಹಂಗೇನೋ ಬೀಳುತ್ತೆ ಅವನಿಗೆ.
ಫಸ್ಟ್ ಶೂ ಬಿಚ್ಚು, ಸಾಕ್ಸ್ ಬಿಚ್ಚು, ಯೂನಿಫಾರ್ಮ್ ಚೇಂಜ್ ಮಾಡು. ಬಾಯ್ ಬಿಚ್ಚು ಬಾಯ್ ಫಸ್ಟ್.
ಅವನಬ್ಬು ವಾಸಿ ಮಾಡ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ. ಇವತ್ತಮ್ಮಂಗೆ ಅವಳ ಕೆಲ್ಸದಲ್ಲಿ ಇದನ್ನು ಹುಡುಕ್ಬಿಟ್ವಿ. ಎಂತ ಅಮೋಘವಾಗ್ತೀನಿ. ನಿಮಗ್ ಯಾವ ಕೆಲ್ಸ ಇಷ್ಟ ಆಯ್ತು?
ಬಿಚ್ಚು ಶೂ ಬಿಚ್ಚು.
ಅದ್ ನನಗೂ ಇಷ್ಟ ಆಯ್ತು. ನಾನು ಆರ್ಕಿಟೆಕ್ಟ್ ಆಗಿದ್ದು ಮತ್ತೆ ನಮ್ ತಂದೆ ಸಹಾಯ ಮಾಡಿದ್ದು ಇಷ್ಟ ಆಯ್ತು.
ಬಿಚ್ಬಿಟ್ಟು ಅಲ್ಲಿ ಇಡ್ಬೇಕು ನೀನು.
ನನ್ ನಕ್ಷತ್ರ ಕ್ಯಾಚರ್ ಆಗ್ಬೇಕಾ? ಅದ್ಭುತ.
ನಾನ್ ನನ್ನ ನಕ್ಷತ್ರ ಚೀಲನ ನನ್ ಬ್ಯಾಗ್ ತರಿಸ್ಬೇಕು. ಕುಣಿತಾ ಹಮ್ನವ.
ಅಣ್ಣ ಅಣ್ಣ ಒಂಚೂರು ತಿನ್ಸಮ್ಮ, ಅಣ್ಣ ಒಂಚೂರು ತಿನ್ಸು.
ಶುಕ್ರಿಯಾ ಡೋರಾ, ಶುಕ್ರಿಯಾ.
ನೀನ್ ನನಗ್ ತಿನ್ಸಿದಲ್ಲಪ್ಪ, ಹಾಗೆ ನೆನ್ಪ್ ಮಾಡ್ಕೊಂಡ್ ತಿನ್ಸಕ್ ಬಂದಳು ಬಂಗಾರಿ.
ಬನ್ನಿ ಚಲೋ ನಕ್ಷತ್ರಗಳನ್ನ ಹಿಡಿಯೋಣ. ನಿಮಗೆ ಶುಭವಾಗಲಿ.
ಜಾಣಿ. ಅದಕ್ಕೆ ನೀನ್ ಏನ್ ಮಾಡ್ತೀಯೋ, ನೀನ್ ಏನ್ ಕಲಿತೀಯ ಅಶ್ವಿ, ನೀನ್ ಏನೇನೆಲ್ಲ ತೋರಿಸ್ತೀಯೋ ಅದೆಲ್ಲ ಕಲಿತಾಳ ನೋಡು.
ಇಲ್ಲಿ ನಕ್ಷತ್ರಗಳಿದೆ ಅಂತ ನಮಗೆ
ಅಲ್ಲ,
ನೋಡು, ಫ್ಯಾನ್ ಇದ್ದಂಗೆ ಹೋಗ್ತೈತೆ.
ಅನ್ನಿಸ್ತಿದೆ.
ನೀನ್ ನೋಡೋ ಬಂದ್ ನನಗ್ ತಿನ್ಸಿದ,
ನಕ್ಷತ್ರಗಳನ್ನ ಹುಡುಕೋಕೆ ಸಹಾಯ ಮಾಡ್ತೀರಾ?
ಹ್ಮ್.
ಅದಕ್ಕೆ ಅವಳು ನಿನ್ನಂಗೆ ಕಲ್ತ್ಲು ಅಲ್ಲ.
ಅದ್ಭುತ!
ಅನ್ನ ತಿನ್ನಿಸ್ತಾ ನಾನು ತಿನ್ನಿಸ್ತೀನಿ.
ಮಕ್ಕಳ ವಿಚಾರದಲ್ಲಿ ಬಂತು ಅಂತ ಅಂದರೆ ಹೇಳ್ಕೊಟ್ಟು ಕಲಿಯೋದಕ್ಕಿಂತ ನೋಡಿ ಕಲಿಯೋದು ತುಂಬ ಇರುತ್ತೆ. ಅವರು ಹೇಳ್ಕೊಟ್ಟಿದ್ದು ಅಷ್ಟು ಅರ್ಥ ಆಗಲ್ಲ ಅವರಿಗೆ. ಅದಕ್ಕಿಂತ ತುಂಬ ಅರ್ಥ ಮಾಡ್ಕೊಳ್ಳೋದು ಅಂತಂದರೆ ನೋಡಿ ಕಲಿಯೋದು ಜಾಸ್ತಿ ಇರುತ್ತೆ. ನಾವು ಹೇಗೆ ನಡ್ಕೊತೀವಿ, ನಮ್ಮ ನಮ್ಮ ನಡವಳಿಕೆ ಹೇಗಿರುತ್ತೆ ಅದ್ರ ಮೇಲೆ ಅವರು ಡಿಪೆಂಡ್ ಆಗ್ತಿರ್ತಾರೆ. ಇವತ್ತು ಅವನು ಚಾಕ್ಲೇಟ್ ತಿನ್ನಿಸಿದ್ದಕ್ಕೆ ಅವಳು ನನಗೆ ತಿನ್ನಿಸ್ತಿದ್ದಾಳೆ, ಎಕ್ಸಾಂಪಲ್ಗೆ ಇದೇನೆ. ಇದಿಷ್ಟು ಇವತ್ತಿನ.